ಮಳೆಗಾಲ ಸ್ಟಾರ್ಟ್ ಆಗೈತ್ರಿ. ಬಿಸಿ ಬಿಸಿದು ಏನಾರ ಕುಡಿಬೇಕು, ತಿನ್ಬೇಕು ಅನಿಸ್ತಿರ್ತೈತಿ. ಆಮೇಲೆ ಮಳೆಗಾಲ ಚಾಲು ಆಗೋದು ಸುಟ್ಟು ಎಲ್ಲರಿಗೂ ನೆಗಡಿ, ಕೆಮ್ಮು, ಜ್ವರ ಬಂದ್ಬಿಟ್ಟೈತಿ. ಸೊ ಹಿಂಗಾಗಿ ಬಾಯಿ ಕೆಟ್ಟಂಗಾಗಿತ್ತಂದ್ರೆ ಈ ರೆಸಿಪಿನ ಖಂಡಿತ ಮಾಡ್ಕೊಂಡು ಕುಡೀರಿ. ಒಂದು ಸ್ಪೂನ್ ಬೆಣ್ಣೆ ಹಾಕೋರಿ. ಅದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕೊಳಕತ್ತೀನಿ. ಸೊ ನೀರು ಚಲೋತ್ನೆ ಕಾದ ನಂತರ ನಾನು ಕ್ಯಾರೆಟು, ಸೌತೆಕಾಯಿ, ಆಮೇಲೆ ಉಳ್ಳಾಗಡ್ಡಿಯನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿನ್ರಿ, ಅದನ್ನು ಹಾಕೊಳಕತ್ತೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕೋರಿ. ನಾನಿಲ್ಲೇ ಮೂರು ಸ್ಪೂನಷ್ಟು ಹುರುಳಿ ಹಿಟ್ಟನ್ನು ನೀರು ಕಲಿಸಿ ಇಟ್ಕೊಂಡ್ಬಿಡ್ತೀನಿ. ಒಂದು ಸ್ಪೂನು ಕರಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಲಿಂಬೆ ಹಣ್ಣನ್ನು ಹಾಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಆಮೇಲೆ ನಾವೇನು ಹುರುಳಿ ಹಿಟ್ಟನ್ನು ಕಲಿಸಿ ಇಟ್ಕೊಂಡಿವಲ್ರು, ಅದನ್ನೂ ಹಾಕೊಂಡು ಚಲೋತ್ನ್ಯಾಗ ಕುದಿಯೋದಕ್ಕೆ ಬಿಟ್ಬಿಡುನು. ಕೊನೆಗೆ ಕೊತ್ತಂಬರಿಯನ್ನು ಹಾಕಿಬಿಟ್ರೆ ಸಾಕು, ಬಿಸಿ ಬಿಸಿ ಆದಂತಹ ಸೂಪ್ ರೆಡಿ ನೋಡ್ರಿ. ಸೊ ಸ್ಕೂಲ್ ಇತ್ರ ಬಂದ ಕೂಡಲೇನ ನೀವು ಮಕ್ಕಳಿಗೂ ಕುಡಿಸ್ಬೋದು, ನೀವು ಕುಡಿಬೋದು, ವೇಟ್ ಲಾಸ್ ಮಾಡೋರಿಗೆ.